Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ಪಟ್ಟಣದ ಹೃದಯ ಭಾಗದಲ್ಲಿರುವ ಮಂಡ್ಯ ವೃತ್ತದ ಪುರಸಭೆ ವ್ಯಾಪ್ತಿಯಲ್ಲಿ ರಾಮಚಂದ್ರ ಸನ್ ಆಫ್ ಬಾಲಶೆಟ್ಟರ ಅಸೆಸ್ಮೆಂಟ್ ನಂಬರ್ ಆರುನೂರ ಐವತ್ತಾರು ಬಾರ್ ನೂರ ನಲವತ್ತರಲ್ಲಿ ಅಕ್ರಮವಾಗಿ ಎರಡು ವಾಣಿಜ್ಯ ಮಳಿಗೆಗಳ ಅಂಗಡಿ ಕಟ್ಟಿದ್ದು, ಈ ಸಂಬಂಧ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿಯವರ ಬಳಿ ಸಾರ್ವಜನಿಕರು ದೂರನ್ನು ಸಲ್ಲಿಸಿದ್ದರು. ಈ ಸಂಬಂಧ ಸಚಿವರು ಅಧಿಕಾರಿಗಳಿಗೆ ಸೂಚಿಸಿದ್ದು, ಇಂದು ಸ್ಥಳಕ್ಕೆ ಆಗಮಿಸಿದ ಜಲಸೂರು ಮತ್ತು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಕೆಶಿಪ್ ಎಂಜಿನಿಯರ್ ಅರುಣ್ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದರು. ಅಧಿಕಾರಿಗಳಿಗೆ ಸಾರ್ವಜನಿಕರು ದೂರಿನ ಸುರಿಮಳೆಯನ್ನೇ ಹೇಳಿದರು. ಈ ಕಟ್ಟಡಕ್ಕೆ ಒಂದಕ್ಕಿಂತ ಮೂರು ಪಟ್ಟು ಅನುಪಾತದಲ್ಲಿ ಹಣವನ್ನು ಪಡೆದಿದ್ದು, ಮತ್ತೆ ಅಕ್ರಮವಾಗಿ ರಸ್ತೆ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಅಂಗಡಿಗಳನ್ನು ಕಟ್ಟಿರುವುದು ಅಪರಾಧವೆಂದರು.
ಫಸ್ಟ್ ಎರಡು ವೆಹಿಕಲ್ ತಿರುಗಾಡ್ತಾ ಇತ್ತು, ಈಗ ಒಂದ್ ವೆಹಿಕಲ್ ತಿರುಗಾಡಕ್ಕೆ ಇಲ್ಲ ಇಲ್ಲಿ.
ಫಸ್ಟ್ ಚರಂಡಿ ಇನ್ನೂ ಆಚೆ ಇತ್ತು, ಈಗ ಒಳಗ್ ತಗೊಂಡಿದ್ದೀರಾ.
ಏನು ತೆಗಿಯಕ್ಕಾಗಲ್ಲ, ಅವ್ರು ಕಟ್ಟಿಸ್ಕೊಂಡಿರ್ತಾರೆ, ನೀವು ದುಡ್ಡು ಕಟ್ಟಿದಿರಲ್ಲ ಅಂತ ಜಾಗ ನೀವು ಕವರ್ ಮಾಡಿ ಸಾಕು.
ಇವ್ರ ಗಾಡಿ ಅವ್ರು ಓಡಾಡ್ತಾರ, ಇವ್ರ ಇಂಜಿನಿಯರ್ ಓಡಾಡ್ತಾರ, ಗಮನಕ್ಕೆ ತರಬೇಕು. ಕಣ್ಣು ಕಣ್ಣು ಅವ್ರಿಗೆ
ಏನ್ ಮಾಡೋಣ ಗೊತ್ತಾ ಸರ್?
ಇದು ಗಮನಕ್ಕೆ ಬಂದ್ಬಿಟ್ಟು ಅದು ಗಮನಕ್ಕೆ ಬರ್ಲಿಲ್ಲ.
ಅದು ನೀವು ಕೇಳ್ತಾನೆ ಇಲ್ಲ. ಈ ಕಂಬಗಳು ಎಲ್ ಬೇಕಾ ಅಲ್ಲ ಹಾಕೊಂಡೆ ಫಸ್ಟ್ ಚೆನ್ನಾಗಿತ್ತು ರೋಡು.
ತಹಶೀಲ್ದಾರ್ ಆದರ್ಶ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಅಕ್ರಮವಾಗಿ ಕಟ್ಟಿರುವ ಈ ಎರಡೂ ಮಳಿಗೆಗಳನ್ನು ಈ ತಕ್ಷಣ ತೆರವುಗೊಳಿಸಬೇಕೆಂದು ಅಂಗಡಿ ಮಾಲೀಕರಾದ ರಾಮಚಂದ್ರರವರಿಗೆ ಸೂಚಿಸಿದ್ದು, ಕೆಶಿಪ್ ಅಧಿಕಾರಿಗಳಿಗೆ ಈ ತಕ್ಷಣವೇ ಕ್ರಮ ವಹಿಸಿ ಮಾಲೀಕರಿಗೆ ನೋಟಿಸ್ ನೀಡಿ ಇಪ್ಪತ್ನಾಲ್ಕು ಗಂಟೆ ಒಳಗೆ ಕಟ್ಟಡ ತೆರವುಗೊಳಿಸಬೇಕೆಂದು ಖಡಕ್ ಎಚ್ಚರಿಕೆ ನೀಡಿದರು.
ಆಗಿದೆಯಾ?
ಹಾಂ, ಪೇಮೆಂಟ್ ಆಗಿದೆ.
ಪೇಮೆಂಟ್ ಆಗಿದೆ. ಅವರು ನೀವು ಫಸ್ಟ್ ಪೂರ್ತಿ ಜಾಗ ತಗೊಂಡಿದ್ರೆ ಏನಿಲ್ಲ ಅವರಿಂದ.
ಇಲ್ಲ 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 ಇಲ್ಲ.
ಮೇನ್ ರೋಡಿಂದ ಇಷ್ಟು ಅಂತ ತಗೊಂಡಿದ್ರು ಅಷ್ಟೇ ಅಲ್ವಾ?
ಹಾಂ, ಹೌದು ಹೌದು ಹೌದು, ಅಷ್ಟೇ ಅಷ್ಟೇ.
ಮುಂಚೆ ಎಷ್ಟಿತ್ತು ರೋಡು, ಅಲ್ಲಿಂದ ಎಷ್ಟು ಎಕ್ಸ್ಟೆಂಟ್ ಅಂತ ತಗೊಂಡಿದ್ರು.
ಹೌದು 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 ಹೌದು.
ಸೊ ಅಕ್ವೈರ್ ಆಗಿರೋ ಲ್ಯಾಂಡಿಗೆ ಕೊಟ್ಟಿದ್ದೀರ ಜಾ ಅಮೌಂಟ್ ಅಲ್ಲಪ್ಪ, ನೀವು ಅಕ್ವೈರ್ ಆಗಿರೋ ಲ್ಯಾಂಡಿಗೆ ನೀವು ತಗೊಂಡಿದ್ದೀರಿ ಅಷ್ಟೇ.
ಹಾಂ, ಪೇಮೆಂಟ್ ಆಗಿದೆ.
ಮತ್ತೆ ನೀವು ಮಾಡ್ಕೊಂಡಿಲ್ಲ. ನೀವು ಉಳಿಕೆ ಎಷ್ಟಿತ್ತು ಆ ಸೈಡ್ ಅವ್ರು ಬಂದು ಮೆಜರ್ ಮಾಡಿಲ್ಲ ನಿಮಗೆ. ಆ ಸೈಡ್ದವ್ರು ಮೆಜರ್ ಮಾಡಿಲ್ಲ. ಮುಂಚೆ ರೋಡ್ ಇತ್ತು, ರೋಡಿಂದ ಇಲ್ಲಿವರೆಗೂ ಬಂದಾಗ ಎಷ್ಟು ಜಾಗ ತಗೊಂಡಿದ್ದಾರೆ ನಿಮ್ಮದು, ಅಷ್ಟಕ್ಕೆ ಅವ್ರು ದುಡ್ಡು ಕೊಟ್ಟವ್ರೆ.
ದುಡ್ಡು ತಗೊಂಡಿದ್ದೀರಿ, ಆಯಿತಾ? ಸೊ ಅವ್ರು ಎಲ್ಲಿಗೆ ಮಾರ್ಕ್ ಮಾಡ್ತಾರೋ ಅಲ್ಲಿಗೆ ನಿಲ್ಲಿಸ್ಬೇಕು ಕರೆಕ್ಟಾಗಿ. ಅಷ್ಟಕ್ಕೆ ಮಾತ್ರ ಅವ್ರು ನೀವು ಮಾಡಿದ್ದಾರೆ ಮಾರ್ಕ್, ಮುಂದಕ್ಕೂ ಮಾಡಿಲ್ಲ ಹಿಂದಕ್ಕೂ ಮಾಡಿಲ್ಲ, ಕರೆಕ್ಟಾಗಿ ಅಲ್ಲಿ ಮಾಡಿದ್ದಾರೆ. ಮತ್ತೆ ಕಟ್ಟಕ್ಕೆ ಹೋಗ್ಬಾರ್ದು, ಇಲ್ಲ ಅಂತಂದರೆ ಮತ್ತೆ ಅವ್ರು ಕೇಸ್ ಹಾಕ್ತಾರೆ. ಅರ್ಥ ಆಯ್ತಲ್ಲ? ಮತ್ತೆ ಮತ್ತೆ ಅವರು ಸಿ ಒಂದು ಸರಿ ಸರಿ ಎರಡು ಸರಿ ಸರಿ
ಆಯ್ತು, ಉಳ್ಕೊಂಡು ನಮಗೆ ಮಾಡ್ಕೊಳ್ಳಿ ಅಷ್ಟೇ. ಅವರು ನಾಳೆ ಬಂದು ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಷ್ಟೇ.
ಏನ
ಉಳ್ಕೊಂಡು ಏನು ಉಳ್ಕೊಂಡು ಮಾಡಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅವ್ರು ಮಾರ್ಕ್ ಮಾಡಿದ್ದಾರೆ, ಅದನ್ನು ಆ್ಯಕ್ಚುಲಿ ನೀವೇ ತೆಗಿಬೇಕೀಗ ಅದನ್ನ ಕಟ್ಟೋದನ್ನ ಎಕ್ಸ್ಟ್ರಾ ನೀವೇ ತೆಗಿಬೇಕದನ್ನ.
ಹ್ಞೂ ಅಲ್ಲ, ಇವರೇ ತೆಗಿಬೇಕು, ಇವರೇ ತೆಗಿಬೇಕು. ನಾವು ನಾವು ತೆಗಿಬೋದು, ನೀವೇ ತೆಗಿಬೇಕು.
ಮತ್ತೆ ತೆಗಿಯೋಕೆ ಹೋಗಿ ಅವ್ರು ತೆಗಿಯೋಕೆ ಹೋಗಿ ಏನೋ ಡ್ಯಾಮೇಜ್ ಆಯಿತು ಅಂತ ಅದೆಲ್ಲ ಇಲ್ಲ.
ಹ್ಞೂ ಏನಂತಂದ್ರೆ ಆಮೇಲೆ ಮತ್ತೆ ಅದೆಲ್ಲ ಇಲ್ಲ. ಅದಕ್ಕೆ
ಅಲ್ಲಿ ಎಲ್ಲಿಗೆ ಮಾರ್ಕ್ ಮಾಡಿದ್ದಾರೆ ಅಷ್ಟು ನೀವೇ ಕಟ್ ಮಾಡಿಸಿ, ಯಾವ ಥರ ಮಾಡಿಸಿರೋ ಅದು ನಿಮಗೆ ಬಿಟ್ಟಿದ್ದು. ಎಷ್ಟೆಷ್ಟು ಏನೇನು ಉಳಿಸ್ಕೊಳಕ್ಕಾಗುತ್ತೋ ಉಳಿಸ್ಕೊಳ್ಳಿ, ಆಯಿತಾ? ಮಿಕ್ಕಿದ್ದನ್ನು ಆ ಆ ಪಾಯಿಂಟ್ಗೆ ಸ್ಟ್ರೈಟಾಗಿ ಕಟ್ ಮಾ ಇದನ್ನು ಮಾಡಿಸಿ ತೆರವುಗೊಳಿಸ್ಬೇಕು, ಆಯಿತಾ? ಮಾಡ್ತೀನಿ ನಾನು. ಮತ್ತೆ ಇದಾಗಬಾರ್ದು, ಮತ್ತೆ ಇಲ್ಲಾಂದ್ರೆ ಮತ್ತೆ ಕೇಸ್ ಮಾಡ್ತಾರೆ ಅಷ್ಟೇ.
ಯಾರಿಗೂ ತೊಂದರೆ ಕೊಡಲ್ಲ.
ಆಯಿತು, ಗುಡ್ ಬಾಯ್, ಸರಿ ಮಾಡಿ.
ನಿಮ್ಮ ನಿಮಗೂ ತೊಂದರೆ.
ಗೊತ್ತಾನೆ ಇರ್ತಾರೆ. ಈಗ ಹಾರ್ಟ್ ಆಫ್ the city ಹೊಡೆದು ಅವರು ಕಾಂಪನ್ಸೇಷನ್ ತೊಗೊಂಡಿದ್ರು ಸಹ ಕಟ್ತಾ ಇದ್ದಾರೆ ಅಂದರೆ ಅವ್ರ ವಿರುದ್ಧ ಕ್ರಮ ಆಗಲಿ ಬಿಡಿ ಸರ್. ಒಬ್ಬರ ವಿರುದ್ಧ ಕ್ರಮ ಆದರೆ ಎಲ್ಲ ಎದುರ್ಕೋತಾರೆ, ಯಾರು ಕಟ್ಟಲ್ಲ ಆಗ.
ಯಾರು ಎಲ್ಲ ಹೌದು, ಎಸ್.
ಈಗ ನೋಡಿ, ಇಲ್ಲಿಂದ ಇಲ್ಲಿಗೆ ಬಂದು ತಿರ್ಗಿ ಅಲ್ಲಿಂದ ಮೂರಡಿ ಎಕ್ಸಸ್ ತೊಗೊಂಡಿದ್ದಾರೆ ಆಚೆಗೂ ಶೀಟ್ ಹಾಕೊಂಡು.
ನೋಡಿ,
ತಿರ್ಗಾ ಬೇಸಿಗೆಗಾಲ ಬಂದ್ರೆ ತಿರ್ಗಾ ಅಲ್ಲಿಂದ ಐದಡಿ ಈಚೆಗೆ ಹೋಗ್ತಾರೆ.
ಒಂದು ಎನ್ಶೂರ್ ಮಾಡಿಸಿ
ಮಾಡಿ ಸರ್, ಅದು ಒಬ್ಬ ಒಬ್ರಿಗೆ ಇದು ಮಾಡಿದ್ರೆ
ಸರ್, ಈಗ
ಸಾರ್ವಜನಿಕವಾಗಿ ಕ್ರಮ ಆಗಲಿ ಬಿಡಿ ಸರ್.
ಎಲ್ಲರಿಗೂ ಇದಾಗ್ತದೆ. ಮಾಡಿ, ತಲೆ ಕೆಡಿಸ್ಕೋಬೇಡಿ, ಕ್ರಮ ಇದು ಮಾಡಲಿ.
ಒಬ್ರು ಕ್ರಮ ಆದ್ರೆ ಎಲ್ಲ ಎತ್ಕೋತಾರೆ.
ಮಾಡಿಸಿ ಹೋಗಿ.
ಕ್ರಮ ಆಗ್ಲಿ ಬಿಡಿ, ಯಾರು ಯಾರು ತಪ್ಪು
ಸರ್, ಇದು
ಹಾಂ,
ತಪ್ಪು ಮಾಡೋ ಮಾಡ್ಲಿ.
ಡೆಮಾಲಿಷ್ ಯಾರು ಮಾಡ್ತಾರೆ?
ಅವರೇ ಅವರೇ ಮಾಡಬೇಕು,
ಯಾರು ಸರ್?
ಅವರ ಮಾಡ್ಬೇಕು.
ಪಾರ್ಟಿನೇ ಮಾಡಬೇಕು ಕಟ್ಟೋರು. ಅಲ್ಲಲ್ಲ, ಅವ್ರು ಮಾಡಿ ಅಲ್ಲಿಗೆ ಮಾಡಬೇಕು.
ಅದೇ ಆಯ್ತು,
ಸಿ, ನಾವು ಮಾಡಕ್ಕೆ ಹೋದಾಗ ಏನಾಗ್ತದೆ ಮತ್ತೆ?
ಅವ್ರು ಇನ್ನೂ ಒಂದು ತಿಂಗಳಾರು ಮಾಡೋದಿಲ್ಲ.
ಇಲ್ಲ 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 ಇಲ್ಲ,
ಇಲ್ಲ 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 ಇಲ್ಲ.
ನೀವು ಒಂದು
ಹಂಗೆಲ್ಲ
ಹಾಂ, ನೋಟಿಸ್ ನೋಟಿಸ್ ಹಾಂ,
ನೋಟಿಸು ಜಾರಿ ಮಾಡಿ ಸರ್ ಅವ್ರಿಗೆ ಇಮಿಡಿಯೇಟ್ ಆಗಿ.
ಕೊಡ್ತೀವಿ.
ಮುಂದೆ
ನೀನು ಟೂ ಡೇಸ್ ಕೊಡಿ.
ನೋಟಿಸ್ ಎಲ್ಲ ರೆಡಿ ಇದೆ, ಬಟ್
ಒತ್ತುವರಿ ಆಗಿದೆ ಸರ್, ಅದೇ
ಹಾಂ, ಈಗಲೇ ಈಗಲೇ ಕೊಟ್ಬಿಡಿ.
ಅದಕ್ಕೆ ಫಸ್ಟ್ ಮಾತಾಡ್ಬಿಟ್ಟು.
ಅಂಟಿಸು ಒಂದು ಫೋಟೋ ಕೊಡಿ, ಅವ್ರಿಗೊಂದು ಕೊಟ್ಬಿಡಿ, ಫೋಟೋ ತಗೊಳ್ಳೋಣ.
ಹಾಂ.
ಸರ್, ಅಲ್ಲಿ ಮುಂದೆ ಒತ್ತುವರಿ ಆಗಿದೆ ಸರ್, ಪಕ್ಕದ ಬಿಲ್ಡಿಂಗ್ ಫ್ರಂಟ್ ಮುಂದೆ ಅವು ತೆರವುಗೊಳಿಸಿ ಅವರೇ.
ಅದು ಅದು ಅವರಲ್ಲಿ ಅವರಲ್ಲಿ ಅವರು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.